ಹೈ ವಿದ್ಯಾರ್ಥಿಗಳೇ, ಇದು ಎಜುಕೇಷನ್ ಅಂದರೆ ತುಂಬ ಇಂಪಾರ್ಟೆಂಟ್ ಇರುವಂಥ ಪ್ರಶ್ನೆಗಳು. ನಿಮ್ಮ ಸರ್ಗಳು ಕೊಟ್ಟಂತಹ ಒಂದು ಮೋಸ್ಟ್ ಇಂಪಾರ್ಟೆಂಟ್ ನೋಟ್ಸ್ಗಳನ್ನು ಓದಿ, ಜೊತೆಗೆ ಕೊನೆಗೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಂಥ ಪ್ರಶ್ನೆಗಳನ್ನು ಕೂಡ ನೀವು ಸ್ಟಡಿ ಮಾಡಿದರೆ ಆರಾಮಾಗಿ ಪಾಸ್ ಆಗ್ತಾರೆ, ಫೇಲ್ ಆಗೋ ಮಾತೇ ಇಲ್ಲ. ಬನ್ನಿ ಶುರು ಮಾಡೋಣ. ನೋಡಿ, first one fill in the ಬ್ಲ್ಯಾಂಕ್ಸಲ್ಲಿ ನೋಡೋಣ, ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೇನೆ. ಅನೇಕ ವಸ್ತುಗಳು, ಇದು ಬೇಡ, ರಾಂಗ್. ಡಿಸ್ಗ್ರಾಫಿಯ ಯಾವ ದೌರ್ಬಲ್ಯ ಸೂಚಿಸುತ್ತದೆ? It is very important ಪ್ರಶ್ನೆ, ಇದೊಂದು ಓದ್ಕೊಳ್ಳಿ. ಜೊತೆಗೆ ನೆಕ್ಸ್ಟ್, ಹವಾಮಾನ ಮುನ್ಸೂಚನೆ ನೀಡಲು ಬಳಸುವ ಗಣಕಯಂತ್ರ ಯಾವುದು? ಇದು ತುಂಬ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್, ಪರ್ಸೋನ್ ಪದದ ಅರ್ಥ ಆಗಿರುವುದು ಡ್ಯಾಶ್, ಇದೊಂದು ಓದ್ಕೊಳ್ಳಿ. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನು ಡ್ಯಾಶ್ ಎಂದು ಆಚರಿಸ್ತಾರೆ, ಇದೊಂದು ಓದ್ಕೊಳ್ಳಿ. ಹೊಸ ಜ್ಞಾನ ಪಡೆಯುವ ವ್ಯವಸ್ಥಿತ ಪ್ರಯತ್ನಕ್ಕೆ ಡ್ಯಾಶ್ ಅನ್ನು, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್, ಅನುವಂಶಿಕತೆ, ಇದೊಂದು ಪ್ರಶ್ನೆ ಬರುತ್ತೆ. ಕೈಕಾಲುಗಳ ವಿರೂಪ, ಇದೊಂದು ಬರುತ್ತೆ, ನೆನ್ಪಿಟ್ಕೊಳ್ಳಿ. ಇವು ಎರಡು ಕ್ವಶನ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್, ವಿಸ್ತರಿಸಿ NAAC, ಇದೊಂದು. ಪ್ರಾಕಲ್ಪನೆ ಎಂದರೇನು, ಇದೊಂದು. 16, ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯೋದು. ಇವು ಮೂರು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್, 10 ವರ್ಷ ವಯೋಮಾನದ ಮಗುವಿನ ಮಾನಸಿಕ ವಯಸ್ಸು 14 ವರ್ಷ ಆದರೆ ಅವರ ಬುದ್ಧಿಲಬ್ಧ ಲೆಕ್ಕಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಮಕ್ಕಳ ಹಕ್ಕುಗಳ ಎರಡು ಪ್ರಾಮುಖ್ಯತೆಗಳನ್ನು ತಿಳಿಸಿ, ಇದೊಂದು ಇಂಪಾರ್ಟೆಂಟ್. ವಿಶ್ವ ಆರೋಗ್ಯ ಸಂಸ್ಥೆ ಸೂಚಿಸಿರುವ ಎರಡು ಜೀವನ ಕೌಶಲ್ಯಗಳನ್ನು ತಿಳಿಸಿ. ಓಕೆ, ನೆಕ್ಸ್ಟ್, ಪರಿಣಾಮಕಾರಿ ಸಂವಹನದ ಎರಡು ಮನೋವೈಜ್ಞಾನಿಕ ಅಡೆತಡೆಗಳನ್ನು ಬರೆಯಿರಿ, ಇದೊಂದು. ಶಿಕ್ಷಣದಲ್ಲಿ ಗಣಕಯಂತ್ರದ ಎರಡು ಉಪಯೋಗಗಳನ್ನು ಬರೆಸಿರಿ. ಮೂಲಭೂತ ಸಂಶೋಧನೆ ಎಂದರೆ ಒಂದು ಉದಾಹರಣೆ ಕೊಡಿ. ಇವಿಷ್ಟು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್. ವಿಭಾಗ ಸಿ, ವ್ಯಕ್ತಿಯ ವ್ಯಕ್ತಿತ್ವದ ನಿರ್ಮಿಸಲು ಕುಟುಂಬದ ಪಾತ್ರವನ್ನು ವಿವರಿಸಿರಿ, ಇದೊಂದು. ಮಹಿಳಾ ಸಬಲೀಕರಣದ ಅಗತ್ಯತೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ, ಇದೊಂದು. ಗುಣಮಟ್ಟ ನಿರ್ಧರಿಸುವ 5 ಪ್ರಮುಖ ಅಂಶಗಳನ್ನು ವಿವರಿಸಿರಿ. ಇಮೇಲ್ನ ಪ್ರಾಮುಖ್ಯತೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್, 2018ರಿಂದ 2023, ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್. ನೆಕ್ಸ್ಟ್, ಕೆಳಗಿನ ಯಾವುದಾದ್ರೂ ಒಂದು ಪ್ರಶ್ನೆಗೆ 35ರಿಂದ 40 ವಾಕ್ಯಗಳು ಉತ್ತರಿಸಿರಿ. ವೈಯಕ್ತಿಕ ಭಿನ್ನತೆ ಕ್ಷೇತ್ರಗಳನ್ನು ವಿವರಿಸಿರಿ. ಅಸಮಾಯೋಜನೆ ಕಾರಣಗಳನ್ನು ವಿವರಿಸಿರಿ. ದತ್ತಾಂಶದ ಸರಾಸರಿ ಮಧ್ಯಾಂಕ ಬಹುಲಕ ಲೆಕ್ಕಿಸಿ. ಇವು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆನಾ? ಅಲ್ಲಿ ಯಾವುದೆಲ್ಲ ಕೊಟ್ಟಿದ್ದೀನಿ ಅದೇ ಇಂಗ್ಲೀಷ್ ಮೀಡಿಯಮಲ್ಲಿ ಇಲ್ಲಿರೋದು. ಕರೆಕ್ಟಾಗಿ ಎಲ್ಲ ಕ್ವಶನ್ಸ್ಗಳನ್ನು ಸ್ಟಡಿ ಮಾಡಿ, ಫೇಲ್ ಆಗೋ ಮಾತೇ ಇಲ್ಲ. ಓಕೆ, ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. Okay, thank you friends, thank you.